ಇದುವರೆಗೆ ನೀನು ನನ್ನ ತಂದು ಒಂಟಿತನದಲ್ಲಿ ಎರಡು ಜೀವಗಳನ್ನು ಬಲಿ ತಗೊಂಡ್ಬಿಟ್ಟೆ. ಯಾಕೆ ಗೊತ್ತೇನೆ? ಗೊತ್ತಾ ನಿನಗೆ? ನನ್ನ ಪುಟ್ಟ ಹೃದಯದಲ್ಲಿ ಬೆಟ್ಟದಷ್ಟು ಆಸೆಗಳನ್ನಿಟ್ಕೊಂಡು ನಿನ್ನನ್ನು ಆರಾಧಿಸಿದೆ. ಆದ್ರೆ ನೀನು ನನಗೆ ಮೋಸ ಮಾಡಿಬಿಟ್ಟೆ. ಹುಡುಗರ ಮುಗ್ಧ ಹೃದಯದ ಪ್ರೇಮಕ್ಕೆ ಮೋಸ ಮಾಡೋ ನಿನ್ನಂತ ಹುಡುಗರಿಗೆ ಯಾವ ಪರಿಸ್ಥಿತಿ ಬರುತ್ತೆ ಅನ್ನಕ್ಕೆ ಇದು ಪ್ರತ್ಯಕ್ಷ ಸಾಕ್ಷಿ, ಗೊತ್ತಾ?
ಹೌದು ಕೌಶಿಕ್, ನಾನ್ ತುಂಬಾ ತಪ್ಪು ಮಾಡ್ಬಿಟ್ಟೆ. ನನ್ನನ್ನು ಕ್ಷಮಿಸ್ಬಿಡು ಕೌಶಿಕ್, ಪ್ಲೀಸ್.
ಛೇ, ನಿನ್ನಂಥವಳಿಗೆ ಪ್ರೀತಿ ಪ್ರೇಮದ ಪಾಠ ಹೇಳೋದು ಒಂದೇ, ಕೋಣದ ಮುಂದೆ ಕಿಂಡ್ರಿ ಬಾರಿಸೋದು ಒಂದೇ. ಬರ್ತೀನಿ. ಜೀವನದಲ್ಲಿ ತಿಳುವಳಿಕೆ ಅಂತ ಏನಾದ್ರು ಬಂದ್ರೆ ಹೆಣ್ಣಾಗ್ ಬದುಕು, ಹೆಮ್ಮಾರಿಯಾಗಿ ಬದುಕು.
ಕೌಶಿಕ್ ಪ್ಲೀಸ್ ನಿಂತ್ಕೋ Kaushik, please. Kaushik, Kaushik, Kaushik please, please Kaushik, please, please
ಬೇಡ, ನಿನ್ ಸಹವಾಸನೆ ಬೇಡ, ಹೊರಟೋಗು.
ಹೋಗ್ಬೇಡಿ ಪ್ಲೀಸ್ ಕೌಶಿಕ್. ಯಾವ ಹೆಣ್ಣು ಮಾಡ್ದಿರೋ ತಪ್ಪನ್ನ ನಾನು ಮಾಡಿದ್ದೀನಿ. ನಾನು ಮಹಾಪಾಪಿ, ನನ್ನನ್ನು ಕ್ಷಮಿಸಿ ಪ್ಲೀಸ್. ಬೇಕಾದ್ರೆ ನನ್ ಕೊಂದು ಬಿಡಿ, ನನ್ ಬಿಟ್ಟು ಹೋಗ್ಬೇಡಿ ಕೌಶಿಕ್, ಪ್ಲೀಸ್.
ನೋಡು, ಎರಡು ಜೀವಗಳನ್ನು ಬಲಿ ತಗೊಂಡ್ರು ನನಗೆ ನಿನ್ನನ್ನು ಕೊಲ್ಲೋದು 2 ನಿಮಿಷದ ಕೆಲಸ.
ನನ್ ಬಿಟ್ಟು ಹೋಗ್ಬೇಡಿ ಕೌಶಿಕ್,
ಆದ್ರೆ ಎಲ್ಲೋ ನನ್ನ ಹೃದಯದಲ್ಲಿ ಇನ್ನೂ ನಿನ್ನನ್ನು ಪ್ರೀತಿಸ್ತಾ ಇದ್ದೀನಿ.
ಕೌಶಿಕ್ ಪ್ಲೀಸ್.
ನಿನ್ನ ಸುಲಭವಾಗಿ ನನಗೆ ಮರೆಯಕ್ಕಾಗ್ತಾ ಇಲ್ಲ. ಆದ್ರೆ ನಿನ್ ಸಹವಾಸ ಬೇಡ. ನೀನ್ ಹೆಣ್ಣಲ್ಲ, ನೀನ್ ಹೆಮ್ಮಾರಿ. ಹೋಗು, ಹೊಟ್ಟೋಗು.
ಕೌಶಿಕ್, ಕೌಶಿಕ್ ನಿಂತ್ಕೋ. ನನ್ನ ಮೇಲೆ ಪ್ರೀತಿಗೋಸ್ಕರ ಎರಡು ಕೊಲೆ ಮಾಡಿದ್ದೀರಾ, ಅದೇ ನನ್ ಮೇಲೆ ಪ್ರೀತಿಗೋಸ್ಕರ ಎಷ್ಟೊಂದು ತಪ್ಪಾಯ್ತು ಅಂತ ಕೇಳ್ಕೊತೀರ ನನ್ನ. ಕ್ಷಮಿಸಲ್ವಾ ಕೌಶಿಕ್? ಕೌಶಿಕ್ ನನ್ನ ಸ್ವೀಕರಿಸಲ್ವಾ? Please Kaushik, please. Kaushik, Kaushik please Kaushik, ನನ್ನನ್ನು ಬಿಟ್ಟು ಹೋಗ್ಬೇಡಿ ಕೌಶಿಕ್, ಪ್ಲೀಸ್. ನೀನು ಬರೀ ಭಾವನಾ ಜೀವಿ, ಎಮೋಷನಲ್, ಅವನು ಪ್ರಾಕ್ಟಿಕಲ್ ಅಂತ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದೆ. ಆದ್ರೆ ನೀನ್ ನನ್ ಕಣ್ ತೆರೆಸ್ಬಿಟ್ಟೆ. ಭಾವನೆಗಳೇ ಇಲ್ಲದ ಬದುಕು ಜೀವನನೇ ಅಲ್ಲ, ಜೀವನನೇ ಅಲ್ಲ. ಆದ್ರೆ ಕೌಶಿಕ್, ಒಂದು ಚೆನ್ನಾಗಿ ತಿಳ್ಕೊಳ್ಳಿ, ಇದು ಯಾವ್ದು ನನ್ನ ಸ್ವಂತ ಬುದ್ಧಿಯಿಂದ ಮಾಡಿದ್ದಲ್ಲ. ಹಾಳಾದ ಕೆಟ್ಟ ಬಡತನ, ದುರಾಸೆ, ಇದನ್ನೆಲ್ಲ ಮಾಡಿಸ್ಬಿಟ್ಟು ಪ್ಲೀಸ್ ನನ್ ಕ್ಷಮಿಸ್ಬಿಡಿ ಕೌಶಿಕ್, ಪ್ಲೀಸ್. ಕೌಶಿಕ್, ನಾನು ಮಾಡಿರೋ ತಪ್ಪುಗಳಿಗೆ, ಅನ್ಯಾಯಗಳಿಗೆ ಕಾನೂನು ಏನ್ ಬೇಕಾದ್ರೂ ಶಿಕ್ಷೆ ಕೊಡ್ಲಿ, ಆದ್ರೆ ನೀವು ಮಾತ್ರ ನನ್ ಬಿಟ್ಟು ಹೋಗ್ಬೇಡಿ ಕೌಶಿಕ್, ಪ್ಲೀಸ್. ನನ್ನಿಂದ ದೂರ ಹೋಗ್ಬೇಡಿ ಪ್ಲೀಸ್ ಕೌಶಿಕ್, ಪ್ಲೀಸ್ ಕೌಶಿಕ್. ನೋಡಿ, ನೀವ್ ನನ್ ಸ್ವೀಕರಿಸ್ಲಿಲ್ಲ ಅಂದ್ರೆ ನನ್ ಖಂಡಿತ ಬದುಕಿರೋಲ್ಲ. ಒಂದ್ ಚೆನ್ನಾಗಿ ತಿಳ್ಕೊಳ್ಳಿ, ಕ್ಷಮಾಪಣೆಗಿಂತ ಬೇರೆ ದೊಡ್ಡ ಶಿಕ್ಷೆ ಯಾವುದೂ ಇಲ್ಲ. ಒಂದು, ನನ್ನನ್ನು ಕೊಂದು ಬಿಡಿ, ಇಲ್ಲ ನನ್ನನ್ನು ಸ್ವೀಕರಿಸಿ. Please Kaushik, please Kaushik.
Kaushik,
Akhila, Akhila, Akhila,
I'm sorry Kaushik.
Akhila, Akhila, I love you.